ಬೈಕ್ ಟ್ಯಾಕ್ಸಿಗೆ ಗೌರ್ಮೆಂಟಿಂದ ಹೊಸ ಪಾಲಿಸಿ ಬಂದರೆ ಖಂಡಿತ ರೂಲ್ಸ್ನ ಫಾಲೋ ಮಾಡೇ ಮಾಡ್ತಾರೆ ನಮ್ಮ ರೈಡರ್ಸ್. ಈ ರೂಲ್ಸ್ ಎಲ್ಲ ನಮ್ಮ ಕೈಲಿ ಫಾಲೋ ಮಾಡೋಕ್ಕಾಗಲ್ಲಪ್ಪ ಅನ್ನೋರು ಖಂಡಿತ ಡ್ಯೂಟಿ ಮಾಡೋಕ್ಕೂ ಆಗಲ್ಲ ಇನ್ನು ಮುಂದೆ. ಇವತ್ತು 100ಕ್ಕೆ 50% ನಿಮ್ಮ ಆಟೋ ಡ್ರೈವರ್ಸ್ ಯೂನಿಫಾರ್ಮ್ ಫಾಲೋ ಮಾಡ್ತಾ ಇಲ್ಲ. ಅದನ್ನ ಇವಾಗ ನಮ್ಮ ಬೈಕ್ ಟ್ಯಾಕ್ಸರ್ಗೆ ಹೇಳ್ತಾ ಇದ್ದಾರೆ, ಕಂಪಲ್ಸರಿ ಯೂನಿಫಾರ್ಮ್ ಬೇಕೇ ಬೇಕು ಅಂತ. ಇವತ್ತು ಹೈಕೋರ್ಟಿಂದ ಬೈಕ್ ಟ್ಯಾಕ್ಸ್ಗೆ ಲೀಗಲ್ ಆಗಿ ಪರ್ಮಿಷನ್ ಬಂದ್ರೂ ಕೂಡ ನೀವು ಆಟೋ ಡಿಪಾರ್ಟ್ಮೆಂಟ್ ಅವರು ಬೈಕ್ ಟ್ಯಾಕ್ಸ್ಗೆ ಮಾಡಕ್ ಬಿಡ್ತಾ ಇಲ್ಲ. ಪದೇ ಪದೇ ಏನಾದ್ರು ಒಂದು ತೊಂದರೆ ಕೊಡ್ತಾನೆ ಇದ್ದೀರಾ ಪ್ರತಿದಿನ. ಫಸ್ಟ್ ನಿಮ್ಮ ಆಟೋ ಡಿಪಾರ್ಟ್ಮೆಂಟ್ ಅಲ್ಲಿ ಸಾವಿರಾರು ತಪ್ಪುಗಳಿದಾವೆ, ಸಾವಿರಾರು ನ್ಯೂನ್ಯತೆಗಳಿದಾವೆ, ಅದನ್ನ ಸರಿ ಮಾಡಿ ಫಸ್ಟ್. ಆಮೇಲೆ ಬೈಕ್ ಟ್ಯಾಕ್ಸಿ ಪರವಾಗಿ ಮಾತಾಡಬೇಕಾ ಬಿಡಬೇಕಾ ಅನ್ನೋದನ್ನ ಯೋಚನೆ ಮಾಡಿ ನೀವು. Hi friends, welcome back to Arsikere Arun YouTube channel. ಸುಮಾರು ವರ್ಷಗಳಿಂದ ಬೈಕ್ ಟ್ಯಾಕ್ಸಿ ವಿರುದ್ಧವಾಗಿ ಕೆಲವೊಂದು ಆಟೋ ಸಂಘಟನೆಗಳಾಗಿರ್ಬೋದು, ಆಟೋದವರಾಗಿರ್ಬೋದು, ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿ ವಿರುದ್ಧವಾಗಿ ಹೋರಾಡ್ಕೊಂಬಂದ್ರು. ಫೈನಲಿ ಅವ್ರ ಹೋರಾಟಕ್ಕೆ ಫಲ ಸಿಗಲಿಲ್ಲ. ಬೈಕ್ ಟ್ಯಾಕ್ಸಿ ಪರವಾಗಿನೇ ಹೈಕೋರ್ಟಿಂದ ನ್ಯಾಯ ಕೊಟ್ಟರು, ತೀರ್ಪು ಕೂಡ ಬಂತು. ಈ ಒಂದು ಖುಷಿನ ಅವ್ರ ಕೈಲಿ ತಡ್ಕೊಳಕ್ಕಾಗ್ತಾ ಇಲ್ಲ, ಈ ಒಂದು ಸಂಭ್ರಮಾಚರಣೆನ ನೋಡೋಕ್ಕಾಗ್ತಾ ಇಲ್ಲ. ಹಂಗಾಗಿ ಇವಾಗ ಹೊಸ ಹೊಸ ಖ್ಯಾತೆಗಳು ತೆಗಿತಾ ಇದ್ದಾರೆ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಬೇಕು ಅಂತ. ಒಂದೇ ಮಾತು ನಾವು ಹೇಳ್ತೀವಿ ನೋಡಿ, ನೀವು ತಲೆ ಕೆಳಗೆ ಮಾಡಿ ಕಾಲು ಮೇಲೆ ಮಾಡಿ ನಿಂತ್ಕೊಂಡ್ರು ಕೂಡ ಬೈಕ್ ಟ್ಯಾಕ್ಸಿ ಇನ್ಮೇಲೆ ಬ್ಯಾನ್ ಮಾಡೋಕ್ಕಾಗಲ್ಲ. ಇದು ಕರ್ನಾಟಕದಲ್ಲಿ ಲೀಗಲ್ ಅಂತ ಹೈಕೋರ್ಟಿಂದನೇ ಪರ್ಮಿಷನ್ ಬಂದಾಯಿತು. ಇನ್ನು ಮುಂದೆ ಏನೇ ಮಾಡಿದ್ರು ನೀವು ಬೈಕ್ ಟ್ಯಾಕ್ಸಿ ಬ್ಯಾನ್ ಅಂತೂ ಆಗಲ್ಲ. ಇದು ಅಫಿಷಿಯಲ್ ಆಗಿ ರಾಜಾರೋಷವಾಗಿ ಹುಡುಗರಂತೂ ಡ್ಯೂಟಿ ಮಾಡ್ತಾರೆ. ಬಟ್ ಇವು ಈಗ ಹೇಳ್ತಾ ಇದ್ದಾರೆ ಇವರು, ಇದಕ್ಕೆ ಒಂದು ಹೊಸ ಹೊಸ ರೂಲ್ಸ್ನ ಜಾರಿ ತಂದ್ರೆ ಮಾತ್ರ ನಾವು ಬೈಕ್ ಟ್ಯಾಕ್ಸಿ ಮಾಡಕ್ ಬಿಡ್ತೀವಿ, ಇಲ್ಲಾಂದ್ರೆ ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಬೈಕ್ ಟ್ಯಾಕ್ಸಿ ಮಾಡಕ್ ಬಿಡಲ್ಲ, ಕಂಪ್ಲೀಟ್ ಬ್ಯಾನ್ ಮಾಡೇ ಮಾಡಿಸ್ತೀವಿ ಅಂತ ಕೆಲವೊಂದು ಸಂಘಟನೆಗಳ ಮುಖ್ಯಸ್ಥರು ಇವತ್ತು ಫುಲ್ಲು ಅದೇ ನ್ಯೂಸ್ ಹೇಳ್ತಾ ಇದ್ದಾರೆ ಎಲ್ಲ ಕಡೆ. ಆದ್ರೆ ಆ ಕೆಲವೊಂದು ಯಾವ ರೂಲ್ಸ್ಗಳು, ಈ ರೂಲ್ಸ್ ಇಲ್ಲಾಂದ್ರೆ ಇನ್ಮೇಲೆ ಬೈಕ್ ಟ್ಯಾಕ್ಸಿ ಮಾಡೋಕ್ಕಾಗಲ್ವ ಹಂಗಾರೆ? ಈ ರೂಲ್ಸ್ ಫಾಲೋ ಮಾಡಲೇಬೇಕಾ ಬೈಕ್ ಟ್ಯಾಕ್ಸಿ ಅವರು? ಬನ್ನಿ ಸ್ನೇಹಿತರೆ, ಅದು ಯಾವ್ಯಾವ ರೂಲ್ಸ್ ಅಂತ ನೋಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ ವಾಚ್ ಮಾಡ್ತಾ ಇದ್ದಾರೆ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ವಾಚ್ ಮಾಡಿ. ತುಂಬ ಜನ ವಾಚ್ ಮಾಡ್ತೀರಾ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ. ನಿಮ್ಮ ಸಪೋರ್ಟ್ ಇದ್ರೆ ನಾವು ಕೂಡ ಎವ್ರಿಡೇ ಇದೇ ಥರ ಬೈಕ್ ಟ್ಯಾಕ್ಸಿ ವಿಡಿಯೋಗಳನ್ನ ಮಾಡೋಕ್ಕೆ ನಮಗೂ ಕೂಡ ಒಂದು ಪ್ರೋತ್ಸಾಹ ಆಗುತ್ತೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೇದಾಗಿ ಹೇಳ್ತಿರೋದು ಅವರು, ಬೈಕ್ ಟ್ಯಾಕ್ಸಿ ಮಾಡಬೇಕಂದ್ರೆ ಕಂಪಲ್ಸರಿ ಯೂನಿಫಾರ್ಮ್ ಬೇಕೇ ಬೇಕು. ಈಗೇನು ಆಟೋದವರು ಕಾಕಿ ಡ್ರೆಸ್ ಹಾಕ್ತಾರಲ್ಲ, ಪ್ಯಾಂಟು ಶರ್ಟು, ಕ್ಯಾಬ್ ಅವರು ಅವರೆಲ್ಲ ವೈಟ್ ಡ್ರೆಸ್ ಹಾಕ್ತಾರಲ್ಲ, ಈ ಥರ ಯಾವ್ದಾದ್ರು ಒಂದು ಡ್ರೆಸ್ ಕೋಡು ಬೈಕ್ ಟ್ಯಾಕ್ಸಿ ಕಂಪಲ್ಸರಿ ಇರಲೇಬೇಕು. ಯಾವುದೇ ಒಂದು ಫಾರ್ಮಲ್ ಡ್ರೆಸ್ಸಲ್ಲಿ ಯಾರು ಕೂಡ ಬೈಕ್ ಟ್ಯಾಕ್ಸಿ ಮಾಡೋಂಗಿಲ್ಲ ಇನ್ಮೇಲೆ. ಇದು ಯೂನಿಫಾರ್ಮ್ ಇದ್ದರೆ ಮಾತ್ರ ನಾವು ಬೈಕ್ ಟ್ಯಾಕ್ಸಿ ಮಾಡೋಕ್ಕೆ ಅವಕಾಶ ಕೊಡ್ತೀವಿ ಅಂತ ಇದು ನಾವು ಗೌರ್ಮೆಂಟ್ ಹೇಳ್ತಾ ಇಲ್ಲ, ಕೆಲವೊಂದು ಸಂಘಟನೆಗಳ ಮುಖ್ಯಸ್ಥರು ಹೇಳ್ತಾ ಇದ್ದಾರೆ. ಇದು ಮೊದಲನೇ ಆಪ್ಷನ್ ಅವರ ಬೇಡಿಕೆ ಗೌರ್ಮೆಂಟ್ಗೆ. ಇನ್ನು ಎರಡನೇದಾಗಿ ಬಂದ್ಬಿಟ್ಟು ಹೆಲ್ಮೆಟ್. ಹೆಲ್ಮೆಟ್ ಬಂದ್ಬಿಟ್ಟು ಫುಲ್ ಹೆಲ್ಮೆಟ್ಟೇ ಕಂಪಲ್ಸರಿ ಹಾಕಬೇಕು. ಅದು ರೈಡರ್ಗೂ ಏನು ಹೆಲ್ಮೆಟ್ ಹಾಕಬೇಕು ಫುಲ್ಲು, ಪ್ಯಾಸೆಂಜರ್ಗೂ ಫುಲ್ ಹೆಲ್ಮೆಟ್ ಹಾಕಬೇಕು. ಬಟ್ ಅದನ್ನು ಯಾವುದೇ ಥರ ಬೇರೆ ಒಂದು ಶೋರೂಮಿಂದ ತಗೊಂಡಿರೋ ಹೆಲ್ಮೆಟ್ ಹಾಕಬಾರ್ದಂತೆ. ಕಂಪನಿಯಿಂದಲೇ ಕೊಟ್ಟಿರ್ತಕ್ಕಂಥ ಒಂದು ಸ್ಟಿಕ್ಕರ್ ಇರಬೇಕು. ಈ ಒಂದು ರಾಪಿಡೋ ಆದರೆ ರಾಪಿಡೋ ಇರಬೇಕು, ಓಲಾ ಅಂದರೆ ಓಲಾ ಊಬರ್ ಸ್ಟಿಕ್ಕರ್ ಇರಬೇಕು. ಈ ಥರ ಒಂದು ಕಂಪನಿಯಿಂದ ಕೊಟ್ಟಿರ್ತಕ್ಕಂಥ ಒಂದು ನೇಮ್ ಎರಡೂ ಹೆಲ್ಮೆಟಲ್ಲಿ ಸ್ಟಿಕ್ಕರ್ ಇದ್ದರೆ ಟ್ಯಾಕ್ಸಿ ಅಂದ ಅದನ್ನು ಮಾತ್ರ ಹಾಕೊಂಡು ರನ್ ಮಾಡಬೇಕು. ಯಾವುದೇ ಕಾರಣಕ್ಕೂ ನಾವು ಬೇರೆ ಹೆಲ್ಮೆಟ್ ಹಾಕೊಂಡು ಮಾಡೋಕ್ಕೆ ಬಿಡಲ್ಲ. ಇವ್ರು ನೋಡಿದ್ರೆ ಇವ್ರು ಬೈಕ್ ಟ್ಯಾಕ್ಸಿ ಅವರು ಅಂತ ಗೊತ್ತಿರಬೇಕು, ಜನಕ್ಕೆ ಗೊತ್ತಾಗಬೇಕು ಅನ್ನೋ ಒಂದು ಎರಡನೇ ಬೇಡಿಕೆ ಇವ್ರದ್ದಾಗಿದೆ.
ಇದು ಆಯ್ತು, ಓಕೆ. ಇನ್ನು ಮೂರನೇ ಬೇಡಿಕೆ ಏನಪ್ಪಾ ಅಂದ್ರೆ, ಇವ್ರದ್ದು ಟ್ಯಾಕ್ಸ್ ಕಟ್ಟಬೇಕಂತೆ. ಬೈಕ್ ಟ್ಯಾಕ್ಸಿ compulsory ಟ್ಯಾಕ್ಸ್ ಕಟ್ಟಲೇಬೇಕು ಇವರು. ಏನ್ ನಾವು ಆಟೋದವ್ರು ಕಟ್ತಿರಲ್ವ 6 ತಿಂಗಳಿಗೆ, ವರ್ಷಕ್ಕೊಂದ್ಸಲಿ ಕ್ಯಾಬ್ ಅವರಲ್ಲ, ಅದೇ ತರ ಇವರು ಕೂಡ ಟ್ಯಾಕ್ಸ್ ಕಟ್ಟಲೇಬೇಕು. ಅದು ಯಾವ ತರ ಕಟ್ತಾರೋ ಕಮರ್ಷಿಯಲ್ ಆಗಿ ಒಟ್ಟಿಗೆ ಗೊತ್ತಿಲ್ಲ. ಟ್ಯಾಕ್ಸ್ ಕಟ್ಟಿದ್ರೆ ಮಾತ್ರ ಅವಕಾಶ ಕೊಡೋದು. ಇವರು ಪರ್ಸನಲ್ ವೆಹಿಕಲ್ಸ್ನೆಲ್ಲ ಬೈಕ್ ಟ್ಯಾಕ್ಸಿ ಮಾಡೋಕ್ಕಿಲ್ಲ ಅಂದ್ರೆ ನಾವು ಬಿಡೋದೇ ಇಲ್ಲ ಅಂತ ಇದು ಕೂಡ ಫುಲ್ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ನಾಲ್ಕನೇದು ಬಂದ್ಬಿಟ್ಟು ಕಂಪಲ್ಸರಿ ಎಲ್ಲೋ ಬೋರ್ಡಲ್ಲೇ ಬೈಕ್ ಟ್ಯಾಕ್ಸಿ ಮಾಡ್ಬೇಕಂತೆ. ಯಾವುದೇ ಕಾರಣಕ್ಕೂ ವೈಟ್ ಬೋರ್ಡಲ್ಲಿ ಬೈಕ್ ಟ್ಯಾಕ್ಸಿ ಮಾಡಂಗಿಲ್ಲ. ಇವಾಗ ಅಫಿಷಿಯಲ್ ಆಗಿ ಹೈಕೋರ್ಟ್ ಇಂದ ಹೇಳಿದ್ದಾರೆ ಬೈಕ್ ಟ್ಯಾಕ್ಸಿ ಮಾಡ್ಬೋದು ಅಂತ. ಬಟ್ ಇವರು ಹೊಸ ಹೊಸ ಕೆದೆ ತೆಗಿತಾ ಇದ್ದಾರೆ. ಎಲ್ಲೋ ಬೋರ್ಡಲ್ಲಿ ಬೈಕ್ ಟ್ಯಾಕ್ಸಿ ಮಾಡಬೇಕು, ವೈಟ್ ಬೋರ್ಡಲ್ಲಿ ಮಾಡಕ್ ಬಿಡಲ್ಲ. ಎಲ್ಲೋ ಬೋರ್ಡಲ್ಲಿ ಮಾಡಿದ್ರೆ ಇದು ಕಮರ್ಷಿಯಲ್ ಆಗುತ್ತೆ, ಇದಕ್ಕೆ ಟ್ಯಾಕ್ಸ್ ಕೂಡ ಇನ್ನೂ ಆ್ಯಡ್ ಆಗುತ್ತೆ. ಹಂಗಾಗಿ ಇವೆಲ್ಲ ರೂಲ್ಸ್ನ ಫಾಲೋ ಮಾಡಿದ್ರೆ ಮಾತ್ರನೇ ಬೈಕ್ ಟ್ಯಾಕ್ಸ್ಗೆ ಮಾಡಕ್ ಅವಕಾಶ ಕೊಡ್ತೀವಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ನಾವು ಬೈಕ್ ಟ್ಯಾಕ್ಸಿ ಮಾಡಕ್ ಬಿಡಲ್ಲ ಅಂತ ಕೆಲವೊಂದು ಸಂಘಟನೆಗಳ ಮುಖ್ಯಸ್ಥರು ಇವತ್ತು ಫುಲ್ ನಿನ್ನೆಯಿಂದ ಇದೇ ಒಂದು ಮೀಟಿಂಗು, ವಿಡಿಯೋಗಳು, ಗಲಾಟೆ ಗದ್ದಲ ಮಾಡಲಿ, ಸಂತೋಷ. ಇದನ್ನ ಒಂದು ಪಾಲಿಸಿ ತರಕ್ಕೆ ಅಂತಾನೆ ಒಂದು ಹೈಕೋರ್ಟ್ ಇದೆ. ಹೈಕೋರ್ಟ್ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ವಹಿಸಿದೆ. ಈಗ ಪರ್ಮಿಷನ್ ಕೊಟ್ಟಿರೋದು high court. High court permission ಕೊಟ್ಟು ಬೈಕ್ ಟ್ಯಾಕ್ಸಿಗೆ ಯಾವ ತರ ಒಂದು ಹೊಸ ಪಾಲಿಸಿ ಜಾರಿ ತರಬೇಕು ಅನ್ನೋದು ರಾಜ್ಯ ಸರ್ಕಾರಕ್ಕೆ ವಹಿಸಿದೆ. ಅದು ರಾಜ್ಯ ಸರ್ಕಾರ ತೀರ್ಮಾನ ಮಾಡುತ್ತೆ, ಇವ್ರಿಗೆ ಯಾವ ತರ ಪಾಲಿಸಿ ತರಬೇಕು. ಫುಲ್ ಹೆಲ್ಮೆಟ್, ಕಂಪ್ನಿ ಹೆಲ್ಮೆಟ್ ತರಬೇಕಾ, ಇಲ್ಲ ಬೇರೆ ಯಾವ್ದಾರ ಆಗಲಿ ಕಂಪ್ನಿಯಲ್ಲಿ ಕ್ವಾಲಿಟಿ ಹೆಲ್ಮೆಟ್ ಯೂಸ್ ಮಾಡಿ ಅಂತ ಹೇಳ್ಬೇಕಾ, ಇಲ್ಲ ಕಂಪಲ್ಸರಿ ಯೂನಿಫಾರ್ಮ್ ಇರಲೇಬೇಕಾ ಇವರಿಗೆ ರೈಡರ್ಗೆ, ಪ್ಯಾಂಟು ಶರ್ಟು, ಇವ್ರಿಗೊಂದು ಎಲ್ಲೋ ಬೋರ್ಡೇ ಕೊಡಬೇಕಾ, ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕಾ, ಅದಕ್ಕೆ ಏನು ಮಾಡಬೇಕು ಅಂತ ಒಂದು ಗೌರ್ಮೆಂಟು ಕಾನೂನು ವ್ಯವಸ್ಥೆ ಇದೆ. ಅದು ಅವ್ರು ಮಾಡ್ತಾರೆ, ಅವ್ರು ವಿಚಾರ ಮಾಡ್ತಾರೆ. ಸುಮ್ಮನೆ ಸೆಂಟ್ರಲ್ ಇವರೆಲ್ಲ ಯಾಕೆ ಬೈಕ್ ಟ್ಯಾಕ್ಸಿ ವಿರುದ್ಧವಾಗಿ ಸುಮ್ಮನೆ ತಡ್ಕೊಳಕ್ ಆಗ್ತಾ ಇಲ್ಲ ಇವ್ರಿಗೆ. ಹೊಟ್ಟೆ ಉರಿ, ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಬಂದ್ಬಿಡ್ತು, ಇನ್ಮೇಲೆ ಆಟೋದವ್ರ ಪರಿಸ್ಥಿತಿ ಏನು ಮುಂದಕ್ಕೆ, ಇವ್ರ ಜೀವನ ಹೆಂಗೆ, ಈ ತರ ಒಂದು ವಿಚಾರ ಮಾಡಿ ಇವರು ಬೈಕ್ ಟ್ಯಾಕ್ಸಿಯವ್ರಿಗೆ ಏನಾದ್ರು ಬೇರೆ ರೀತಿ ತೊಂದರೆ ಕೊಡಬೇಕು, ಒಟ್ಟಿನಲ್ಲಿ ಬೈಕ್ ಟ್ಯಾಕ್ಸಿ ಮಾಡಕ್ ಬಿಡಬಾರ್ದು, ಈ ಥರನಾದ್ರೂ ಮಾಡಿದ್ರೆ ಮಾಡತಕ್ಕಂಥ ಸಂಖ್ಯೆ ಕಮ್ಮಿ ಆಗುತ್ತೆ ಬೈಕ್ ಟ್ಯಾಕ್ಸಿಯಲ್ಲಿ ಹುಡುಗರು ಅಂತ ಏನೇನೋ ಹೊಸ ಹೊಸ ರೂಲ್ಸ್ ತಂದು ಇವಾಗ ಬೈಕ್ ಟ್ಯಾಕ್ಸಿಯವ್ರಿಗೆ ಮತ್ತೆ ತೊಂದರೆ ಕೊಡಕ್ಕೆ ಶುರು ಮಾಡಿದ್ದಾರೆ. ನಿನ್ನೆ ಎಲ್ಲ ಒಂದು ವಿಡಿಯೋ ನೋಡೋದು, ಸುಮ್ಮನೆ ಬೈಕ್ ಟ್ಯಾಕ್ಸಿ ಬುಕ್ ಮಾಡೋದು, ಯಾವುದೋ ಒಂದು ಎಲೆಕ್ಟ್ರಿಕಲ್ ಬೈಕಲ್ಲಿ ಒಬ್ರು ಬಂದರು, ವಿತೌಟ್ ನಂಬರ್ ಪ್ಲೇಟಲ್ಲಿ ಒಬ್ರು ಬಂದರು, ಅವ್ರನ್ನೆಲ್ಲ ಹಿಡ್ಕೊಂಡು ಪೊಲೀಸ್ಗೆ ಹಿಡ್ಕೊಡ್ತೀವಿ, ಆಟೋದವ್ರಿಗೆ ಹಿಡ್ಕೊಡ್ತೀವಿ, ನಿಮ್ಮ ಬೈಕು ಯಾರು ನಿನ್ನೆ ಮಾಡಕ್ಕೆ ಹೇಳಿದ್ದಾರೆ, ನಂಬರ್ ಪ್ಲೇಟ್ ಇಲ್ಲ, ಇಲ್ಲಿ ರಿಜಿಸ್ಟ್ರೇಷನ್ನೇ ಬೇರೆ ನಂಬರ್ ಬಂದಿದೆ, ನೀವೇ ಬೇರೆ ಗಾಡೀಲಿ ಬರ್ತಾ ಇದ್ದೀರಾ, ಈ ಥರ ಎಲ್ಲ ರೈಡರ್ಸ್ಗಳಿಗೆ ಮತ್ತೆ ತೊಂದರೆ ಕೊಟ್ಟಿದ್ದಾರೆ ಬೆಂಗಳೂರಲ್ಲಿ. ಒಪ್ಕೊಂತೀವಿ, ರೈಡರ್ಸ್ ಕಡೆದು ತಪ್ಪಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಬೇರೆ ಬೈಕ್ ತಗೊಂಬಂದಾನೆ ಸರ್ವಿಸ್ ಬಿಟ್ಟಿದ್ದೀನಿ ಅಂತ ಅವ್ರು ಹೇಳ್ತಾ ಇದ್ದ. ಬಟ್ ಅದ್ರ ಬಗ್ಗೆ ಒಂದು ವಿಡಿಯೋ ಬೇರೆ ಮಾಡ್ತೀನಿ ಸಪ್ರೇಟಾಗಿ. ಸದ್ಯಕ್ಕೆ ಇವತ್ತು ಈ ಒಂದು ಹೊಸ ರೂಲ್ಸ್ಗಳನ್ನ ತರಬೇಕು ಬೈಕ್ ಟ್ಯಾಕ್ಸಿಗೆ ಅಂತ ಇವರು ಒಂದು ಒತ್ತಾಯ ಇವತ್ತು ಸಂಘಟನೆಗಳದ್ದು. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಬೈಕ್ ಟ್ಯಾಕ್ಸಿ ಮಾಡಕ್ ನಾವು ಬಿಡೋದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಯೂನಿಫಾರ್ಮ್ ಕಂಪಲ್ಸರಿ ಅಂತಾರೆ. ನಾವು ಇವತ್ತು ಕೇಳ್ತೀವಿ, ಇವತ್ತು ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ಎಷ್ಟು ಕಂಪಲ್ಸರಿ ಯೂನಿಫಾರ್ಮ್ ಅಂತೀರಾ, ಅಷ್ಟೇ ಕಂಪಲ್ಸರಿ ಯೂನಿಫಾರ್ಮ್ ನಿಮ್ಮ ಆಟೋ ಡ್ರೈವರ್ಸ್ ಹಾಕ್ತಾರಾ? ಖಂಡಿತ ಇಲ್ಲ. ಇವತ್ತು ಬೆಂಗಳೂರಲ್ಲಿ 100ಕ್ಕೆ 50% ಡ್ರೈವರ್ಸ್ ನಾವು ನೋಡ್ತೀವಿ ಯೂನಿಫಾರ್ಮ್ ವಿತೌಟ್ ಯೂನಿಫಾರ್ಮ್ ಅಲ್ಲಿ ಆಟೋ ಓಡಿಸ್ತಾ ಇರ್ತಾರೆ. ಅವ್ರಿಗೆ ಯಾವತ್ತಾರು ಒಂದು ವಿಡಿಯೋ ಮಾಡಿ ಹೇಳಿದಾರೆ ನೀವು? ಹೇಳೋದೇ ಇಲ್ವಲ್ಲ. ಇವತ್ತು ಬೈಕ್ ಟ್ಯಾಕ್ಸಿಗೆ ಮಾತ್ರ ಯೂನಿಫಾರ್ಮ್ ಬೇಕೇ ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀರಾ. ಅದೇ ನಿಮ್ಮ ಆಟೋದವ್ರಿಗೆ ಹೇಳಿ.
ಎಷ್ಟು ಜನ ನಾವು ದಿನನಿತ್ಯ ನೋಡ್ತಾ ಇರ್ತೀವಿ, ಫಾರ್ಮಲ್ ಡ್ರೆಸ್ಸಲ್ಲೇ ಪ್ಯಾಂಟು ಶರ್ಟ್ ನಾರ್ಮಲ್ ಆಗಿ ಹೆಂಗೆ ನಾವು ಇರ್ತೀವಿ ಅದೇ ಥರನೇ ಯೂನಿಫಾರ್ಮ್, ವಿತೌಟ್ ಯೂನಿಫಾರ್ಮಲ್ಲಿ ಆಟೋ ಓಡಿಸ್ತಾ ಇರ್ತಾರೆ ಎಲ್ಲ ಕಡೆ ಸಿಟಿ ಕಡೆ. ಎಷ್ಟು ಜನ ಬೇಕು ಇವತ್ತು ಬೆಂಗಳೂರಿಂದ ಔಟ್ ಸೈಡ್ ಬನ್ನಿ, ವಿತೌಟ್ ಯೂನಿಫಾರ್ಮ್ ಎಷ್ಟು ಜನ ಓಡಿಸ್ತಾರೆ ಆಟೋಗಳು? ಎಲ್ಲರೂ ಯೂನಿಫಾರ್ಮ್ ಫಾಲೋ ಮಾಡ್ತಾರೆ? ಖಂಡಿತ ಇಲ್ಲ. ಯಾರೋ 100ಕ್ಕೆ 50% ಅಷ್ಟೇ ಯೂನಿಫಾರ್ಮ್ ಫಾಲೋ ಮಾಡೋದು. ಫಸ್ಟು ನೀವು ನಿಮ್ಮ ಆಟೋ ಡ್ರೈವರ್ಸ್ಗಳಿಗೆ ನೀವು ಫಸ್ಟ್ ಹೇಳಿ, ಯೂನಿಫಾರ್ಮ್ compulsory ನೀವೆಲ್ಲ ಫಾಲೋ ಮಾಡ್ರಪ್ಪ ಅಂತ. ನಿಮ್ಮಲ್ಲೇ ಯೂನಿಫಾರ್ಮ್ ಹಾಕಲ್ಲ, ಅದು ಬಿಟ್ಬಿಟ್ಟು ಡ್ರೈವರ್ಗಳಿಗೆ ನಮ್ಮ ಬೈಕ್ ಟ್ಯಾಕ್ಸಿ ರೈಡರ್ಸ್ ಹೇಳ್ತಾ ಇದ್ದೀರಾ ಯೂನಿಫಾರ್ಮ್ compulsory ಬೇಕಂತ. ಇನ್ನು ಎರಡನೇದು, ಇವ್ರು ಹೇಳ್ತಾ ಇದ್ದಾರೆ ಕಮರ್ಷಿಯಲ್ ವೆಹಿಕಲ್ಸಲ್ಲಿ ಮಾತ್ರ ಇರಬೇಕು, ಇದು ವೈಟ್ ಬೋರ್ಡಲ್ಲಿ ಟೂ ವೀಲರಲ್ಲಿ ಟ್ಯಾಕ್ಸಿ ಮಾಡೋಕ್ಕೆ ಇದಕ್ಕೆ ಅವಕಾಶ ಕೊಟ್ಟಿಲ್ಲ, ಇದೇನಿದ್ರು ಪರ್ಸನಲ್ ಯೂಸ್ಗೆ ಅಂತ ಹೇಳ್ತಿದ್ದೀರಾ. ಈಗ ನಾವು ಒಂದು ಹೇಳ್ತೀವಿ, ಇವಾಗ ನಿಮ್ಮ ಪ್ಯಾಸೆಂಜರ್ ಆಟೋದಲ್ಲಿ ಪ್ಯಾಸೆಂಜರ್ ಅಷ್ಟೇ ಮಾಡಬೇಕು, ಆಟೋದಲ್ಲಿ ಲಗೇಜ್ ಯಾಕೆ ಹೊಡಿತಿದ್ದೀರಾ? ಇದ್ರ ಬಗ್ಗೆ ಎಷ್ಟೋ ವಿಡಿಯೋ ಮಾಡಿದ್ದೀನಿ. ಇವಾಗ ಜಸ್ಟ್ ಇದಕ್ಕೊಂದು ಕ್ವಶನ್ ಮಾಡಿ ಕೇಳ್ತಿರೋದು ಅಷ್ಟೇ. ನೀವು ಎಷ್ಟು ಜನ ಇವತ್ತು ನಾವು ಮಾರ್ಕೆಟಿಂದ ನೋಡ್ತಾ ಇರ್ತೀವಿ, ಪ್ಯಾಸೆಂಜರ್ನೇ ಹಾಕಲ್ಲ, ಟನ್ ಟನ್ ಗಟ್ಟಲೆ ಲಗೇಜ್ ತುಂಬ್ಕೊಂಡು ಹೋಗ್ತಾ ಇರ್ತಾರೆ. ಹಂಗಾರೆ ಅವರು ತ್ರೀ ವೀಲರ್ ಗೂಡ್ಸ್ ಆಟೋದರೆಲ್ಲ ಎಲ್ಲೋಗ್ಬೇಕು? ಅವ್ರ ಬಾಡಿಗೆ ಎಲ್ಲ ನೀವು ಹೊಡಿತಾ ಇದ್ದೀರಲ್ವಾ? ಇದು ತಪ್ಪಲ್ವಾ? ಇದನ್ನ ಯಾಕೆ ನೀವು ಕ್ವಶನ್ ಮಾಡಿ ಕೇಳ್ತಾ ಇಲ್ವಾ? ಇದನ್ನೂ ಕೇಳಲ್ಲ. ನಿಮ್ಮಲ್ಲಿ ಹುಡುಕಿದ್ರೆ ಸಾವಿರ ತಪ್ಪಿದಾವೆ, ಒಂದು ತಪ್ಪು ಬಗ್ಗೆ ನೀವು ಕ್ವಶನ್ ಮಾಡಿ ಕೇಳ್ತಾ ಇಲ್ಲ. ಬರೀ ಬೈಕ್ ಟ್ಯಾಕ್ಸಿಗೆ ಮಾತ್ರ ಕ್ವಶನ್ ಮಾಡಿ ಕೇಳ್ತೀರಾ. ಮತ್ತೆ ಮೂರನೇದು, ನಿಮ್ಮ ಆಟೋ ಡಿಪಾರ್ಟ್ಮೆಂಟಲ್ಲಿ ಕರೆದ ಕಡೆ ಬರ್ತಾರಾ? ಖಂಡಿತ ಬರಲ್ಲ. ಎಕ್ಸ್ಟ್ರಾ ಅಮೌಂಟ್ ಎಷ್ಟು ಕೇಳ್ತಾರೆ? ಆನ್ಲೈನಲ್ಲಿ ಬುಕ್ ಮಾಡಿರೋ 50 ರೂಪಾಯಿ 100 ರೂಪಾಯಿಗೆ ಹೋಗೋ ಜಾಗಕ್ಕೆ 200 ರೂಪಾಯಿ 300 ರೂಪಾಯಿ ಕೇಳ್ತಾರೆ. ಇದ್ರ ಬಗ್ಗೆ ನೀವು ಒಂದಾದ್ರೂ ವಿಡಿಯೋ ಮಾಡಿಬಿಟ್ಟಿದ್ದಾರೆ, ಏನಕ್ಕಪ್ಪ ಈ ಥರ ಎಕ್ಸ್ಟ್ರಾ ಕೇಳ್ತಿದ್ದೀರಾ? ಅಲ್ಲಿ ಏನು ಶೋ ಆಗುತ್ತೆ, ಅದಕ್ಕೆ ಏನು ಪ್ರೈಸ್ ಇದೆ, ಗೌರ್ಮೆಂಟಿಂದ ಕೊಟ್ಟಿದ್ರಲ್ಲ ಮೀಟ್ರ್ ಬಾಡಿಗೆಗೆ ಅಷ್ಟೇ ತಗೊಳ್ರಪ್ಪ, ಎಕ್ಸ್ಟ್ರಾ ಯಾಕೆ ಕೇಳ್ತೀರಾ ಅಂತ ಒಂದು ವಿಡಿಯೋ ಮಾಡಿದ್ದೀರಾ? ಮಾಡಲ್ಲ. ಯಾವತ್ತಾದ್ರೂ ನೀವು ತಪ್ಪು ಎಲ್ಲಿದೆ ಅಲ್ಲಿ ಮಾತಾಡ್ತಾ ಇಲ್ಲ, ನೀವು ಆಟೋ ಪರವಾಗೇ ಮಾತಾಡ್ತೀರಾ. ತಪ್ಪು ಎಲ್ಲೇ ಆಗಲಿ, ನಾವು ಬೈಕ್ ಟ್ಯಾಕ್ಸಿ ತಪ್ಪು ಮಾಡಿದ್ರೆ ಅವ್ರ ಪರವಾಗಿ ಮಾತಾಡಿದೀವಿ, ಆಟೋದವ್ರು ತಪ್ಪು ಮಾಡಿದ್ರೆ ಅವ್ರ ಪರವಾಗಿ ಮಾತಾಡಿದೀವಿ. ಯಾರೇ ತಪ್ಪು ಮಾಡಿದ್ರೆ ತಪ್ಪು ತಪ್ಪೇ, ಅದನ್ನು ಎತ್ತಿ ತೋರಿಸ್ಬೇಕು. ಅದು ಯಾವ ಡಿಪಾರ್ಟ್ಮೆಂಟಲ್ಲಾದ್ರೂ ತಪ್ಪಾಗಿರಲಿ. ಬೈಕ್ ಟ್ಯಾಕ್ಸಿ ಅಂತ ನಾವೇನು ಮುಚ್ಚು ಮರೆ ಇಟ್ಕೊಂಡು ಯಾವುದೋ ಮಾತಾಡಿಲ್ಲ. ಬೈಕ್ ಟ್ಯಾಕ್ಸಿಗಳನ್ನ ತಪ್ಪಾದಾಗ ಇದು ತಪ್ಪು ಮಾಡಿದ್ರೆ ಈ ಥರ ಸರಿ ಇಲ್ಲ, ಇದಕ್ಕೆ ಇವ್ರಿಗೆ ಆಕ್ಷನ್ ತಗೊಳ್ಳಬೇಕಂತ ಅದ್ರ ಬಗ್ಗೆ ನಾವು ಸೀರಿಯಸ್ ಆಗಿ ನಾವು ಮಾತಾಡಿದೀವಿ, ವಾರ್ನ್ ಕೊಟ್ಟಿದ್ದೀವಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಒಂದೇ ಹ್ಯಾಂಗಲಲ್ಲಿ ಯಾರನ್ನೂ ಥಿಂಕ್ ಮಾಡೋಕ್ಕಾಗಲ್ಲ. ಬೈಕ್ ಟ್ಯಾಕ್ಸಿ ಅವರು ಬದುಕಬೇಕು, ಆಟೋದವರು ಬದುಕಬೇಕು. ಇವತ್ತು ಆಟೋಗಳಲ್ಲಿ ಬಾಡಿಗೆ ಬರ್ತಾ ಇಲ್ಲ ಅನ್ನೋ ಕಾರಣ ಬೈಕ್ ಟ್ಯಾಕ್ಸಿ ಅವರಲ್ಲ, ಅದಕ್ಕೆ ನಾನಾ ಕಾರಣಗಳಿದ್ದಾವೆ. ಅವು ಹೇಳಕ್ಕೆ ಬೇಜಾನ್ ವಿಡಿಯೋ ಮಾಡಿಬಿಟ್ಟಿದ್ದೀವಿ, ಅದೆಲ್ಲ ಗೊತ್ತಾಗುತ್ತೆ ನೋಡಿದವ್ರಿಗೆ. ಹಂಗಾಗಿ ಇವತ್ತು ಬೈಕ್ ಟ್ಯಾಕ್ಸ್ಗೆ ಹೊಸ ಒಂದು ಪಾಲಿಸಿ ತರಬೇಕೋ ಬೇಡವೋ, ಅದೇನು ತರಬೇಕು ಅನ್ನೋದು ನಮ್ಮ ರಾಜ್ಯ ಸರ್ಕಾರಕ್ಕೆ ಹೈಕೋರ್ಟು ನಿಗದಿಪಡಿಸಿದೆ. ಅದನ್ನು ಅವರು ಮುಂದಿನ ದಿನಗಳಲ್ಲಿ ಫಾಲೋ ಮಾಡ್ತಾರೆ. ಅದನ್ನು ಏನು ಪಾಲಿಸಿ ಬರುತ್ತೋ ಗೌರ್ಮೆಂಟಿಂದ ಅಫಿಷಿಯಲ್ ಬಂದರೆ ಅದು ಖಂಡಿತ ನಮ್ಮ ರೈಡರ್ಸ್ ಇಲ್ಲ ಅಂತ ಹೇಳಲ್ಲ, ಫಾಲೋ ಮಾಡೇ ಮಾಡ್ತಾರೆ. ಅದು ಒಂದು ಎಲ್ಲೋ ಬೋರ್ಡ್ ಆಗಿರ್ಬೋದು, ಇಲ್ಲ ಯೂನಿಫಾರ್ಮ್ ಆಗಿರ್ಬೋದು, ಫುಲ್ ಹೆಲ್ಮೆಟ್ ಆಗಿರ್ಬೋದು, ಟ್ಯಾಕ್ಸ್ ಕಟ್ಟೋ ವಿಚಾರನೇ ಆಗಲಿ, ಏನೇ ಒಂದು ಬರಲಿ ಅದಕ್ಕೆ ಫಾಲೋ ಮಾಡೇ ಮಾಡ್ತಾರೆ. ಇಂಟ್ರೆಸ್ಟ್ ಇದ್ದವ್ರು ಮಾತ್ರ ಡ್ಯೂಟಿ ಮಾಡ್ತಾರೆ. ಇದೆಲ್ಲ ನಮಗೆ ಮಾಡೋಕ್ಕಾಗಲ್ಲ ಅಂದರೆ ಖಂಡಿತ ಅವರು ಆ ಡ್ಯೂಟಿಯಿಂದ ಬಿಟ್ಟು ಬೇರೆ ಜಾಬ್ ಹೋಗೇ ಹೋಗ್ತಾರೆ. ಯಾರು ಈ ರೂಲ್ಸ್ನ ಬ್ರೇಕ್ ಮಾಡಿ ಡ್ಯೂಟಿ ಮಾಡೋಕ್ಕೆ ರೆಡಿ ಇಲ್ಲ.
ಯಾಕೆ ನಾಳೆ ದಿವಸ ಪೊಲೀಸ್ ಇಟ್ಕೊಂಡ್ರೆ ಸುಮ್ಮನೆ ಕೇಸ್ ಆಗುತ್ತೆ, ಫೈನ್ ಕಟ್ಟಬೇಕು, ಅದು ಅವರೇ ರೈಡರ್ಸ್ಗಳೇ ಕಟ್ಟಬೇಕಾಗುತ್ತೆ. ಹಂಗಾಗಿ ಏನೇ ಒಂದು ಗೌರ್ಮೆಂಟಿಂದ ಪಾಲಿಸಿ ಬಂದರೆ ಆ ಪಾಲಿಸಿನ ಯಾರು ಫಾಲೋ ಮಾಡ್ತಾರೆ ಅವ್ರು ಅಷ್ಟೇ ಡ್ಯೂಟಿ ಮಾಡೋಕ್ಕಾಗುತ್ತೆ ಬೈಕ್ ಟ್ಯಾಕ್ಸಿಲಿ. ವಿತೌಟ್ ಪಾಲಿಸಿನ ಯಾರು ಫಾಲೋ ಮಾಡಲ್ಲ ಅವ್ರು ಯಾರು ಡ್ಯೂಟಿ ಮಾಡೋಕ್ಕೂ ಆಗಲ್ಲ, ಮಾಡೋದು ಇಲ್ಲ. ಸುಮ್ಮನೆ ಇಲ್ಲಿಗೆ ಅದು ಇಲ್ಲಿಗಲ್ ಆಗುತ್ತೆ ಅವಾಗ, ಗೊತ್ತಾಯ್ತಾ? ಇವಾಗ ಏನು ಲೀಗಲ್ ಇದೆಯಾ ಆಮೇಲೆ ಇಲ್ಲಿಗಲ್ ಆಗುತ್ತೆ ಪಾಲಿಸಿನ ಬ್ರೇಕ್ ಮಾಡಿಬಿಟ್ಟು ಡ್ಯೂಟಿ ಮಾಡೋದು. ಹಂಗಾಗಿ ಇದ್ರ ಬಗ್ಗೆ ವಿಚಾರ ಮಾಡೋಕ್ಕೆ ಗೌರ್ಮೆಂಟ್ ಇದೆ, ಕಾನೂನು ವ್ಯವಸ್ಥೆ ಇದೆ. ಮುಂದಿನ ದಿನಗಳಲ್ಲಿ ಅದು ಏನು ಹೇಳುತ್ತೋ ಅದನ್ನು ಕೇಳೇ ಕೇಳ್ತಾರೆ ರೈಡರ್ಸ್. ಅದಕ್ಕೆ ಮುಂಚೆನೇ ನೀವು ಇಲ್ದಿರೆಲ್ಲ ಪಾಲಿಸಿನೆಲ್ಲ ತರಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಇಲ್ಲ ನಾವು ಮಾಡಕ್ಕೆ ಬಿಡಲ್ಲ, ಸ್ಟ್ರೈಕ್ ಮಾಡ್ತೀವಿ. ನೀವು ಸ್ಟ್ರೈಕ್ ಮಾಡಿ, ಬಂದ್ ಮಾಡಿ, ಏನು ಹೋರಾಟ ಮಾಡಿ, ನಮಗೇನು ಬೇಜಾರಿಲ್ಲ. ಬಟ್ ಬೈಕ್ ಟ್ಯಾಕ್ಸಿ ಅವರಿಗೆ ಪದೇ ಪದೇ ಹಿಡಿದು ಇಲ್ದಿರೋದೆಲ್ಲ ಒಂಥರ ಟಾರ್ಚರ್ ಅನ್ನೆಸೆಸರಿ ಕೊಡ್ತಾ ಇದ್ದಾರೆ. ಇವಾಗಲೂ ಕೊಡ್ತಾ ಇದ್ದಾರೆ. ಇಷ್ಟು ದಿನ ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಇರಲಿಲ್ಲ, ಅವಾಗಲೂ ಕೊಡ್ತಾ ಇದ್ದಾರೆ. ಈಗ ಹೈಕೋರ್ಟಿಂದ ಪರ್ಮಿಷನ್ ಬಂದ ಮೇಲೂ ಕೂಡ ಬೈಕ್ ಟ್ಯಾಕ್ಸಿ ಅವರಿಗೆ ತೊಂದರೆ ಆಗ್ತಾನೆ ಇದೆ. ನಿನ್ನೆ ಮೈಸೂರಲ್ಲಾಯಿತು, ಮೊನ್ನೆ ಬೆಂಗಳೂರಲ್ಲೂ ಆಯಿತು. ಇವು ಆಗ್ತಾನೆ ಇದೆ, ವಿಡಿಯೋಗಳು ಎವ್ರಿ ಡೇ ಬರ್ತಾನೆ ಇದ್ದಾವೆ, ಒಂದಲ್ಲ ಒಂದು ರೀತಿ ತೊಂದರೆ ಕೊಡ್ತಾನೆ ಇದ್ದಾರೆ. ಒಟ್ಟಾರೆ ಇವರ ಇಂಟೆನ್ಷನ್ ಒಂದೇ, ಬೈಕ್ ಟ್ಯಾಕ್ಸಿ ಇವ್ರು ಮಾಡಬಾರ್ದು. ಯಾವ್ದಷ್ಟು ಇವ್ರಿಗೆ ಏನಾದ್ರು ಟಾರ್ಚರ್ ಕೊಟ್ಟು ಕೊಟ್ಟು ಬೈಕ್ ಟ್ಯಾಕ್ಸಿ ಮಾಡಿರ್ತಕ್ಕಂಥ ಸಂಖ್ಯೆನ ಕಮ್ಮಿ ಮಾಡಬೇಕು ಕಂಪ್ಲೀಟ್. ಇವಾಗ ಬೈಕ್ ಟ್ಯಾಕ್ಸಿ ಅಂತ ಮಾಡಿ ಬ್ಯಾನ್ ಆಗಲ್ಲ, ಬ್ಯಾನ್ ಮಾಡೋಕ್ಕಾಗಲ್ಲ. ಮಾಡೋರ ಸಂಖ್ಯೆನಾದ್ರೂ ಕಮ್ಮಿ ಮಾಡಿದ್ರೆ ಅಟ್ಲೀಸ್ಟ್ ಬರೋ ಬಾಡಿಗೆ ನಮಗೂ ಸ್ವಲ್ಪ ಡಿವೈಡ್ ಆಗುತ್ತೆ ಆಟೋದವರಿಗೆ ಅನ್ನೋ ಒಂದು ಮೈಂಡ್ ಸೆಟ್ ಇದೆ ಏನೋ ನಮಗೆ ಗೊತ್ತಿಲ್ಲ. ಬಟ್ ಏನಕ್ಕೆ ಈ ಥರ ಮಾಡ್ತಾ ಇದ್ದಾರೆ ಅಂತಲೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಬೈಕ್ ಟ್ಯಾಕ್ಸಿಯವರಿಗೆ ತೊಂದರೆ ಕೊಡೋದು ಮಾತ್ರ ನಿಲ್ತಾ ಇಲ್ಲ. ಇದು ಅಫಿಷಿಯಲ್ ಆಗಿ ರಾಜ್ಯ ಸರ್ಕಾರನಾಗಿರ್ಬೋದು, ಇಲ್ಲ ಹೈಕೋರ್ಟ್ ಆಗಿರ್ಬೋದು, ಒಂದು ವಾರ್ನಿಂಗ್ ಕೊಡಲೇಬೇಕಾಗುತ್ತೆ. ಆಟೋ ಡಿಪಾರ್ಟ್ಮೆಂಟ್ಗಾಗಿರ್ಬೋದು, ಆಟೋ ಸಂಘಟನೆಗಾಗಿರ್ಬೋದು, ಯಾವುದೇ ಕಾರಣಕ್ಕೂ ಬೈಕ್ ಟ್ಯಾಕ್ಸಿಯವರಿಗೆ ನೀವು ಹಿಡಿದು ಕ್ವಶನ್ ಮಾಡೋಂಗಿಲ್ಲ. ಅದನ್ನು ಕೇಳೋಕ್ಕೆ ನಮ್ಮ RTO ಅಧಿಕಾರಿಗಳಿದ್ದಾರೆ. ಏನೇ ತಪ್ಪು ಮಾಡಿದ್ರು ಅವ್ರು ಆಕ್ಷನ್ ತಗೊಂತಾರೆ. ನೀವು ಯಾವುದೇ ಕಾರಣಕ್ಕೂ ಮುಂದುವರೆದು ಯಾವುದೇ ಒಂದು ಗಲಾಟೆಗಾಗಲಿ, ಗದ್ದಲಕ್ಕೆ ಕೈ ಮಾಡೋದಾಗಲಿ, ಬೈಯೋದಾಗಲಿ ನೀವು ಹೋಗಬಾರ್ದು. ಇದನ್ನು ಯಾವುದೇ ಕಾರಣಕ್ಕೂ ಒಂದು ಎಚ್ಚರಿಕೆ, ವಾರ್ನಿಂಗ್ ಕೊಟ್ಟಾಗ ಮಾತ್ರನೇ ಮುಂದಿನ ದಿನಗಳಲ್ಲಿ ಕಂಟ್ರೋಲ್ ಆಗುತ್ತೆ ಬೈಕ್ ಟ್ಯಾಕ್ಸಿ ಅವ್ರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ, ದರ್ಪ, ದಬ್ಬಾಳಿಕೆ. ಇಲ್ಲ ಅಂದರೆ ಇದು ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಬೈಕ್ ಟ್ಯಾಕ್ಸಿ ರೈಡರ್ಸ್ ಡ್ಯೂಟಿ ಮಾಡೋಕ್ಕೂ ಆಗಲ್ಲ, ನೆಮ್ಮದಿಯಾಗಿ ಬೆಂಗಳೂರಲ್ಲಿ ಇರೋಕ್ಕೂ ಆಗಲ್ಲ. ಹಂಗಾಗಿ ಇವಾಗ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇದಕ್ಕೆ ರಾಜ್ಯ ಸರ್ಕಾರನೇ ಉತ್ತರ ಕೊಡಬೇಕಾಗಿದೆ. ಓಕೆ ಫ್ರೆಂಡ್ಸ್, ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಬೈಕ್ ಟ್ಯಾಕ್ಸಿಗೆ ಪಾಲಿಸಿ ಇರ್ಬೋದು, ಅದು ಏನೆಲ್ಲ ಮಾಡಬೇಕು ಅನ್ನೋದು ರಾಜ್ಯ ಸರ್ಕಾರ ಇದೆ. ಅದಕ್ಕೋಸ್ಕರ ಒಂದು ಕೆಲವೊಬ್ರು ಹೇಳಿದ್ರು, ಆ ವಿಡಿಯೋಗೆ ಒಂದು ರಿವ್ಯೂ ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ತಿಳಿಸಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.